ಒಂದು ಸಂಜ ಉಳಿದಿಲ್ಲ ಒಂದು ಕೊಂದು ಉಳಿದಿಲ್ಲ ಒಂದ್ ಹಾಲು ನನ್ನ ಮಗ ಹುಡ್ಕೆ ಹುಡುಗಿಯಾ ಸಾಗತ್ತ ಯಾವ ಹಡ್ಸಿ ಮಗನ ಹಾಲು ಯಪ್ಪಾ ಅಂತ

你现在不不都是这个三六？ ಆಗ ಫಸ್ಟ್ ನಂಬರ್ ಫಸ್ಟ್ ಶಿಕ್ಷಣ ತಾಯ್ ಪದರ ಏ ಗಿಟ್ಟ ಅಡಸಿ ಮಗಣ ನೀನು ಹೇಳ್ಕ ನಾಟ್ಯಾರ್ ಬರಲ್ಲ ಏನಿದು ಅಮ್ಮ ಯಲ್ಲ ಗಿಟ್ ಬತ್ತಿ ಹೋಗ್ಲೇ ದಿಯಾ ಫಸ್ಟ್ 나 ಸರಿ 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 ಫಸ್ಟ್ 나 ನನ್ನ ನನ್ನೆಲ್ಲಾ ಸೈಕಲ್ ಬಿತ್ತು ಸೈಕಲ್ ಮೇಲೆ ಇವ್ರಿಬ್ರು બેದ್ರ ಅಪ್ಪ ಸೈಕಲ್ ಯೋ

ચલાયું મામા મામા આંગ્રહ

Hey, you there to take a look? ಅಯ್ಯೋ ನಾನು ಹೊರಕ ಬರಚೆ ಅಲ್ಲ ನಂಗರೋ ಐದು ಅಯ್ಯೋ ಸಪ್ಪೆ ಬೈಯ ಮುಂದೆ ಕ ಸರ್ ತಾಯು ಕೃಷಿ ಮಾಡ್ಕನಿ ನೀನೇ ಹೆಂಗಾದೆ ನಾನು ದೊಡ್ಡವೋಯ್ತು ಮುಕುತ್ತೆ ಎ ಇರಬೇಕು ಎ మాత్ర మాట్ ప్రు తప్పు పడుతుంది ప్రాస్ తప్ప